ನಮಸ್ಕಾರ ಸ್ನೇಹಿತರೆ, ಸುಮಪ್ರಸಾದ್ ವ್ಲಾಗ್ಗೆ ಸ್ವಾಗತ. ಇವತ್ತು ನಾನು ಈವ್ನಿಂಗಿಂದ ವ್ಲಾಗ್ ಶುರು ಮಾಡಿದ್ದೀನಿ. ಇವತ್ತು ಏನಪ್ಪ ವಿಶೇಷ ಅಂದರೆ, ಇವತ್ತು ರಾತ್ರಿ ಊಟಕ್ಕೆ ಮಾವ ಅಡುಗೆ ಮಾಡ್ತಾ ಇದ್ದಾರೆ. ಇವತ್ತು ಏನು ಅಡುಗೆ ಮಾಡ್ತಾ ಇದ್ದಾರೆ ಅಂತ ನೋಡೋಣ ಬನ್ನಿ. ನೋಡಿ, ಇವ್ರು ನಮ್ಮ ಮಾವ, ಇವರ ಹೆಸರು ಗೋವಿಂದ ಭಟ್ ಅಂತ. ಇವತ್ತು ಏನು ಅಡುಗೆ ಮಾಡ್ತಾ ಇದ್ದೀರಾ ಮಾವ ನೀವು?
ಸೊಲ್ಲ ಮೀರಿ ಬೆಂದಿ ಬಾಳೆಕಾಯಿಯದ್ದು. ಅದು ಸೊಲ್ಲ ಮೀರಿ ಅಂದರೆ, ಸೊಲ್ಲ ಅಂದರೆ ಉಂಡೆ ಹುಳಿ, ಕೆತ್ತೆ ಹುಳಿ ಅಂತ ಹೇಳ್ತೇವೆ. ಕೆತ್ತೆ ಹುಳಿಯದ್ದು ಅದನ್ನು ಬಾಳೆಕಾಯಿ ಹಾಕಿ ಒಳ್ಳೆ ಸ್ಟ್ರಾಂಗ್ ಕೊದಿಲು ಅಂತ ಹೇಳ್ತಾರೆ ಬಾಕಿಯವರು. ನಾವು ಕನ್ನಡದಲ್ಲಿ ನಮ್ಮ ಭಾಷೆಯಲ್ಲಿ ಸೊಲ್ಲ ಮೀರಿ ಬೆಂದಿ ಅಂತ. ಬಹಳ ರುಚಿಯಾಗಿರ್ತದೆ. ಹಾಗೂ ಎರಡು ಮೂರು ದಿವಸ ಅದನ್ನು ಕುದಿಸಿದಷ್ಟು ಉಪ್ಪಿನಕಾಯಿಯಾಗಿ ಒಳ್ಳೆ ಟೇಸ್ಟಾಗಿ ಊಟ ಮಾಡಲಿಕ್ಕೆ ಆಗ್ತದೆ. ಅಂದರೆ ಇದು ನಮ್ಮ ಕರಾಡ ಶೈಲಿಯ ಅಡುಗೆ. ಕರಾಡ ಶೈಲಿಯಲ್ಲಿ ಮಾತ್ರ ಸೊಲ್ಲ ಮೀರಿ ಬೆಂದಿ ಅಂತ ಹೇಳೋದು.
ಮೊದಲಿಗೆ ಒಂದು ಮಿಕ್ಸಿ ಜಾರ್ ತಗೊಳ್ಬೇಕು. ಮಿಕ್ಸಿ ಜಾರಿಗೆ
ಮೆಣಸು ಸ್ವಲ್ಪ ನೀರಲ್ಲಿ ಹಾಕಿ ಹೀಗೆ ಸ್ವಲ್ಪ ಒಂದು ಅರ್ಧ ಗಂಟೆ ನೀರಲ್ಲಿ ಹಾಕಿ ಬೊದಲಬೇಕು. ಅದನ್ನು ಆಗ ಅದರ ಮಣ್ಣು ಸಹ ಹೋಗ್ತದೆ, ಸ್ವಲ್ಪ ಮೆತ್ತಗೆ ಸಹ ಬರ್ತದೆ, ಕಡಿಲಿಕ್ಕೂ ಸುಲಭ ಆಗ್ತದೆ. ಇದು ಉಂಡೆ ಹುಳಿ, ಉಂಡೆ ಹುಳಿ ಅಂತ ಹೇಳ್ತೇವೆ ಅಥವಾ ಕೆತ್ತೆ ಹುಳಿ ಅಂತ ಹೇಳ್ತೇವೆ. ಇದನ್ನು ಇಷ್ಟ ಹಾಕಿ ಕಡಿಬೇಕಾಗ್ತದೆ ಒಟ್ಟಿಗೆ. ಇನ್ನು ಇದು ನಮ್ಮ ಕರಾಡ ಭಾಷೆಯಲ್ಲಿ ಸೊಲ್ಲ ಅಂತ ಹೇಳ್ತೇವೆ, ಸೊಲ್ಲ ಮೀರಿ ಬೆಂದಿ ಅಂತ ಹೇಳ್ತೇವೆ. ಈ ಹೀಗೆ ಮಾಡುವ ಬೆಂದಿಯನ್ನು ಸ್ಪೂನು ಇದು ಎಂತ ಅರಸಿನ ಹುಡಿ, ಹಾಗೆ ಇನ್ನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕುವುದು. ಅಂದರೆ ಫುಲ್ ಬೇಡ, ಸ್ವಲ್ಪ ಹಾಕಬೇಕು. ಕಡಿಯುವಾಗ ಸರಿಯಾಗಿ ಉಪ್ಪು ಹಾಕಿ ಕಡಿದ್ರೆ ಸರಿಯಾಗಿ ಒಳ್ಳೆ ಟೇಸ್ಟ್ ಬರ್ತದೆ. ಇದನ್ನು ಇನ್ನು ಈಗ ಒಮ್ಮೆ ಜಸ್ಟ್ ಇನ್ನೂ ಸ್ವಲ್ಪ ನೀರು ಹಾಕಿ ನೈಸ್ ಆಗುವಷ್ಟು ಕಡಿಬೇಕು. ಎರಡು ಮೂರು ಬಾರಿ ಹೀಗೆ ನೀರು ಹಾಕಿಕೊಂಡು ಕಡಿಬೇಕಾಗ್ತದೆ. ಅದು ಒಳ್ಳೆ ಪೇಸ್ಟ್ ಆಗಬೇಕು. ಪೇಸ್ಟ್ ಆದರೆ ಮಾತ್ರ ಒಳ್ಳೆ ನೈಸ್ ಆಗಬೇಕು. ಈಗ ಇದು ಇದು ನೋಡಿ, ಇದು ಒಳ್ಳೆ ನೈಸ್ ಪೇಸ್ಟ್ ಹಾಕಿ ಉಂಟು. ಇದನ್ನು ವಾಪಸ್ ಇದಕ್ಕೆ ನಾವು ಬೇಯಿಸುವ ಪಾತ್ರಕ್ಕೆ ಹಾಕಿ ಸ್ವಲ್ಪ ನೀರು ಸ್ವಲ್ಪ ಜಾಸ್ತಿ ಹಾಕಿ ಕುದಿಬೇಕು, ಸರಿ ಕುದಿಬೇಕು. ನಾನು ಹೇಗೆ ಅಂತ ತೋರಿಸಿಕೊಡ್ತೇನೆ. ಸರಿ ಕುದೀತು ಸಾಧಾರಣ ಮುಕ್ಕಾಲು ವಾಸಿ ಆರಿದ ಮೇಲೆ ವಾಪಸ್ ನಾವು ಬಾಳೆಕಾಯಿ ಕಟ್ ಮಾಡಿ ಬೇಯಿಸಬೇಕು ಅಥವಾ ತೊಂಡೆಕಾಯಿ ಕಟ್ ಮಾಡಿ ಬೇಯಿಸಬೇಕು ಅದರಲ್ಲಿ. ಆಗ ನಮಗೆ ಮತ್ತೆ ಲಾಸ್ಟಿಗೆ ಕೊನೆಗೆ ತೆಂಗಿನಕಾಯಿಯನ್ನು ರುಬ್ಬಿ ಹಾಕಲಿಕ್ಕುಂಟು. ಅದು ಹೇಗೆ ಅಂತ ತೋರಿಸ್ತೇನೆ. ಬೆಲ್ಲವನ್ನು ಹಾಕ್ತಾ ಇದ್ದೇನೆ ಟೇಸ್ಟಿಗೆ ತಕ್ಕ. ಅಂದರೆ ಕೆಲವರಿಗೆ ಜಾಸ್ತಿ ಬೇಕಾಗುವುದು, ಕೆಲವರಿಗೆ ಕಡಿಮೆ ಸಾಕಾಗ್ತದೆ. ಹಾಗೆ ಸ್ವಲ್ಪ ಹಾಕಿದ ಕ್ಷಣ ಟೇಸ್ಟ್ ಜಾಸ್ತಿ ನೋಡಿ.
ಬಾಳೆಕಾಯಿಯನ್ನು ಸಿಪ್ಪೆ ತೆಗಿಬೇಕು ಹಾಗೂ ಸಣ್ಣಕ್ಕೆ ಹೆಚ್ಚಿ ಅದನ್ನು ಮಜ್ಜಿಗೆ ನೀರನ್ನು ಸ್ವಲ್ಪ ಹಾಕಿ ಇದನ್ನು ತುಂಡುಗಳನ್ನು ಅದಕ್ಕೆ ಹಾಕಿ ತೊಳಿಬೇಕಾಗ್ತದೆ. ಒಂದು ಅರ್ಧ ಗಂಟೆ ಅದರಲ್ಲಿ ಇದ್ದರೆ ಆಗ್ತದೆ, ಸುಲಭ ಆಗ್ತದೆ. ನಾವು ಆ ಬೇಯಿಸಿದ ಇದಕ್ಕೆ ಹಾಕುವ ಸಂದರ್ಭದಲ್ಲಿ ವಾಪಸ್ ಈ ಕಡೆ ಹೀಗೆ ಕ್ಲೀನಾಗಿ ಕ್ಲೀನ್ ನಿಲ್ತದೆ, ಬಿಳಿ ನಿಲ್ತದೆ. ಆ ಮೂಲ ಉದ್ದೇಶ ಅದರ ಕನೆರು ಹೋಗಬೇಕು ಅಂತ ಮಾತ್ರ. ಈಗ ಅರ್ಧ ನೀರು ಇದರಲ್ಲಿ ಕುದಿದು ಕುದಿದು ಆರಿದೆ. ಇನ್ನು ಈಗ ಬಾಳೆಕಾಯಿ ಹಾಕಿ ಬಾಳೆಕಾಯಿ ಬೇಯಬೇಕು. ಸರಿ ಬೆಂದ ಮೇಲೆ ಮತ್ತೆ ನಾವು ತೆಂಗಿನಕಾಯಿ ಹಾಕುವಂಥದ್ದು. ವಾಪಸ್ ಅದನ್ನು ವಾಪಸ್ ವಿಡಿಯೋ ತೋರಿಸ್ತೇನೆ. ಹಾಗೆ ಇದು ಬೆಂದಾಗ ಹೇಗೆ ಎಷ್ಟು ಮೆತ್ತಗೆ ಆಗಿರ್ತದೆ ಅಂತ ನೋಡಬೇಕಾಗ್ತದೆ. ಸಾಧಾರಣ ಸಣ್ಣ ಒಂದು ಕಾಯಿಯಷ್ಟು ಈಗ ನಾವು ಅದಕ್ಕೆ ಹಾಕಬೇಕಾಗ್ತದೆ. ಅದನ್ನಿಷ್ಟು ನೈಸ್ ರುಬ್ಬಿಡಬೇಕು. ಕಲ್ಲಿನಲ್ಲಿ ಕಡಿದ್ರೆ ಇದು ನೈಸ್ ಆಗ್ತದೆ. ಇದು ಮಿಕ್ಸಿಯಲ್ಲಿ ಕಡಿದ ಕಾರಣ ಸಾಧಾರಣ ಸಾಧಾರಣ ಒಳ್ಳೆ ನೈಸ್ ಅಂತ ಹೇಳುವ ರೀತಿಯಲ್ಲುಂಟು, ಆದರೂ ಪೇಸ್ಟ್ ಆಗಲಿಲ್ಲ. ಕಡಿಯೋ ಕಲ್ಲಿನಲ್ಲಿ ಕಡಿದ್ರೆ ಒಳ್ಳೆ ಪೇಸ್ಟ್ ಆಗ್ತದೆ, ಒಳ್ಳೆ ಟೇಸ್ಟು ಆಗ್ತದೆ. ಇನ್ನು ನೋಡಿ, ಬಾಳೆಕಾಯಿ ಬೆಂದಿದೆ. ಬಾಳೆಕಾಯಿ ಬೆಂದು ಇದಕ್ಕೆ ಈಗ ತೆಂಗಿನಕಾಯಿ ರುಬ್ಬಿಟ್ಟು ಅದನ್ನು ಹಾಕೋದು. ಹಾಕಿ ಇದಕ್ಕಿನ್ನು ಇದಕ್ಕಿನ್ನು ಬೆಳ್ಳುಳ್ಳಿ ಒಗ್ಗರಣೆ ಹಾಕಬೇಕು. ನಿಮಗೆ ಆಗ ಗಮ್ ಅಂತ ಆಗ್ತದೆ, ಅಂತಹ ಟೇಸ್ಟು ಬರ್ತದೆ ನೋಡಿ. ಕೊದಿಲು ಇದು ಆಯಿತು, ನಮ್ಮ ಬೆಂದಿ ಅಂತ ಹೇಳುವಂಥದ್ದು ರೆಡಿ ಆಯಿತು ನೋಡಿ. ಕುದಿದು ಕುದಿದು ದಪ್ಪ ಬಂತು ನೋಡಿ, ಬೇಕಾದಷ್ಟು ದಪ್ಪ ಬಂತು. ಇನ್ನು ಇದಕ್ಕೊಂದು ಬೆಳ್ಳುಳ್ಳಿಯ ಒಗ್ಗರಣೆ. ಈಗ ಒಂದು ಎರಡು ನಿಮಿಷದಲ್ಲಿ ಬೆಳ್ಳುಳ್ಳಿ ಒಗ್ಗರಣೆಯು ಮಾಡಿ ಆಗ್ತದೆ. ಚಮಚ ಎಣ್ಣೆ, ಕೇವಲ ಎರಡು ಚಮಚದಷ್ಟು ಎಣ್ಣೆ. ಬೆಳ್ಳುಳ್ಳಿ ಅಲ್ಲಿಂದ ಅಲ್ಲಿಗೆ ಮುಳುಗಿದರೂ ಸಾಕಾಗ್ತದೆ. ಕೆಂಪಗೆ ಆದಾಗ ಅದನ್ನು ಕೊದಿಲಿಗೆ ಹಾಕಬೇಕು. ನೋಡಿ, ಕರಾಡ ಶೈಲಿಯ ಬೆಳ್ಳುಳ್ಳಿ ಇದರಲ್ಲಿ ಹಾಕಿದ ಸೊಲ್ಲಮೇರಿ ಬೆಂದಿ, ಬಾಳೆಕಾಯಿದ್ದು ಸೊಲ್ಲಮೇರಿ ಬೆಂದಿ. ಬನ್ನಿ ಎಲ್ಲರೂ ನಾವು ಸಂಜೆ ಇದನ್ನು ತಿಂದರೆ ಎಂಥ ಟೇಸ್ಟ್ ಉಂಟು ಅಂತ ನೋಡುವ.
ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಕರಾಡ ಶೈಲಿಯ ಸೊಲ್ಲಮೇರಿ ಬಿಂದಿಯ ಅಡುಗೆಯನ್ನು. ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.